ಅಲ್ಲಿ ಮೂವತ್ತೈದು ಸಾವಿರದ ನೂರು ರೂಪಾಯಿ ಉಂಟು. ನಮ್ಮೆಲ್ಲ ಚಾಲಕರ ಸಂಘದಿಂದ ಸೇರಿ, ನಮ್ಮ ಕರುಣಾ ಟ್ಯಾಕ್ಸಿ ಡ್ರೈವರ್ಸ್ ಅಸೋಸಿಯೇಷನಿಂದ ಎಲ್ಲ ಚಾಲಕರು ಸೇರಿ ನಮ್ಮ ಇವತ್ತು ಇಡೀ ನಾವು ಬೆಂಗಳೂರಿಂದ ಬಂದು ಮತ್ತು ಹಾಗೆ ನಮ್ಮ ಇಲ್ಲಿರುವಂತಹ ಪಡುಬಿದ್ರೆಯಲ್ಲಿರುವಂತಹ ಪದ ಪದಾಧಿಕಾರಿಗಳು ಹಾಗೂ ಬೆಂಗಳೂರು ಮಂಗಳೂರು ಪದಾಧಿಕಾರಿಗಳು, ರಾಜ್ಯ ಪದಾಧಿಕಾರಿಗಳು, ಸುಧಾರ್ ಸುರತ್ ಕಲ್ಲರ್ನವರು ಎಲ್ಲ ಸೇರಿ ನಮ್ಮ ಮಣಿಪಾಲ್ ಶ್ರೀಧರ್ ಭಟ್ರು, ಶ್ರೀಧರ್ ಭತ್ತ ಅವರು ಕೂಡ ನಮ್ಮ ಈ ಸಂಘಟನೆಗೆ ಪ್ರಧಾನ ಕಾರ್ಯದರ್ಶಿ ಆಗಿದ್ದು ನಮಗೆ ಈ ವಿಷಯ ತಿಳಿಸಿದ ತಕ್ಷಣ ಎಲ್ಲ ನಮ್ಮ ಗ್ರೂಪಿಗೆ ಈ ಥರ ಸುರೇಶ್ ರವರು ತೀರ್ಕೊಂಡಿದ್ದಾರೆ ಅಂತ ತಿಳಿದ ನಂತರ ಗ್ರೂಪ್ಗೆ ಒಂದು ಅಪ್ಡೇಟ್ ಕೊಟ್ಟು ಎಲ್ಲ ಚಾಲಕರಿಂದ ಕೈಲಾದಷ್ಟು ಸಹಾಯ ಮಾಡಿ ಅಂತ ಹೇಳಿ ಒಂದು ಅವರಿಗೊಂದು ಮೂವತ್ತ ಐದು ಸಾವಿರದ ನೂರು ರೂಪಾಯಿಯನ್ನು ಅವರ ಮನೆಗೆ ತುಂಬ ಕಷ್ಟದಲ್ಲಿರುವಂತಹ ಇದೊಂದು ಸುರೇಶ್ ಅವರವರ ಸಂಬಂಧಿಕರು ತುಂಬ ಕಷ್ಟದಲ್ಲಿದ್ದಾರೆ.
ಹ್ಞೂ ಸುರತ್ಕಲ್ ಸುರೇಶ್ ರವರ ಸಂಬಂಧಿಗಳಿಗೆ
ಅದರಿಂದಾಗಿ ಅವರಿಗೊಂದು ಈ ಸಣ್ಣ ಮಟ್ಟಿನ ಒಂದು ಹಣವನ್ನು ಸಹಾಯ ಮಾಡಿ ಒಂದು ಒಳ್ಳೆ ರೀತಿಯಲ್ಲಿ ಇದನ್ನು ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ.
ಹ್ಞೂ ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ ಅಂತ.
ಯಾವುದೇ ರೀತಿಯಾದಂಥ ಕೆಟ್ಟದಕ್ಕೆ ಉಪಯೋಗಿಸ್ಕೋಬೇಡಿ. ನಿಮ್ಮ ಅವ್ರಿಗಾಗುವಂಥ ಖರ್ಚುಗಳು, ಅವರ ಏನು ಕಾರ್ಯಕ್ಕೆ ಏನು ಖರ್ಚಿದೆ ಅದಕ್ಕೆ ಉಪಯೋಗಿಸ್ಕೊಂಡು, ಹಾಗೂ ಉಳಿದರೆ ನಿಮ್ಮ ನಿಮ್ಮ ಈ
ಮನೆಗೆ
ಮನೆಗೆ ಉಪಯೋಗಿಸ್ಕೊಂಡು, ಮತ್ತು ನಿಮಗೆ ಹಾಸ್ಪಿಟಲ್, ನೀವು ಸ್ವಲ್ಪ ಹುಷಾರಿಲ್ಲದವರು ಆಗಿದ್ದೀರಾ, ಹಾಸ್ಪಿಟಲ್ಗೆ ಅದನ್ನ ಒಂದು ನೋಡಿಕೊಂಡು ಈ ಖರ್ಚಲ್ಲಿ ಮಾಡಿಕೊಳ್ಳಿ. ಧನ್ಯವಾದ.
ಎಲ್ಲ ಚಾಲಕರದು ಇದರಲ್ಲಿ ಇದಿದೆ, ಕಷ್ಟ ಇದೆ.
ಎಲ್ಲರಿಗೆ.